Hello friends, Doctor mom ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿಮಗೆ ಉರಿ ಮೂತ್ರ ಹುರಿತಕ್ಕಂಥದಕ್ಕೆ ಒಂದು ಮನೆ ಔಷಧಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ, ಇದು ಧನಿಯಾ, ಆಮೇಲೆ ಸ್ವಲ್ಪ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ. ಇದು ನಾವು ಧನಿಯನ್ನು ಹುರಿಯೋದು, ಬಿಸಿ ಮಾಡೋದು ಏನೂ ಬೇಡ, ಡೈರೆಕ್ಟ್ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಡೋಣ. ಇದು ಧನಿಯನ್ನು ಮಿಕ್ಸಿಗೆ ಹಾಕ್ಕೊಂಡು ತಂದಮೇಲೆ ಈ ಥರ ಕಾಣಿಸುತ್ತೆ. ಇದನ್ನು ಏನು ಮಾಡಬೇಕು ಅಂತಂದರೆ, ನಮಗೆ ಸ್ವಲ್ಪ ಮೂತ್ರ ಉರಿಯಿತ್ತು, ಜಾಸ್ತಿ ಏನು ಪ್ರಾಬ್ಲಮ್ ಇರಲಿಲ್ಲ ಅಂದಾಗ ಅದನ್ನು ಪ್ಲೇನ್ ವಾಟರ್, ಪ್ಲೇನ್ ನಮ್ಮ ಫಿಲ್ಟ್ರ್ ನೀರು, ಕುಡಿಯೋ ನೀರಿಗೆ 1 ಗ್ಲಾಸ್ ನೀರಿಗೆ 1 ಟೇಬಲ್ ಸ್ಪೂನು, ಒಂದು ಮೆಜರಿಂಗ್ ಟೇಬಲ್ ಸ್ಪೂನು ಧನಿಯಾ ಪೌಡರು, 1 ಟೇಬಲ್ ಸ್ಪೂನ್ ಆರ್ಗ್ಯಾನಿಕ್ ಬೆಲ್ಲ, ಇದೆರಡು ಹಾಕೋಣ. ಹಾಕಿ ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಒಂದು 3 ಅವರ್ಸು ನೆನೆಯಕ್ಕೆ ಬಿಡಬೇಕು. 3 ಅವರ್ಸ್ ಆದಮೇಲೆ ನೀವು ಇದನ್ನು ನೀಟಾಗಿ ಒಂದು ಟೀ ಸೋಸೋದಿರುತ್ತಲ್ಲ, ಅದು ಸ್ಟೈನರಿಂದ ನೀವು ಅದನ್ನು ಸೋಸ್ಕೊಂಡು ಇದನ್ನಷ್ಟೇ ಕುಡಿಬೇಕು. ನೀವು ಈ ಥರ ಒಂದು ಹಾಫ್ ಆನ್ ಅವರಿಗೆ ಒಂದು ಸರಿ 3 ಸರಿ ಕುಡಿದ್ಮೇಲೆ ನಿಮಗೆ ಯೂರಿನ್ ಹುರಿತಾ ಇತ್ತು, ಮೂತ್ರ ಉರಿತಾ ಇತ್ತು, ನನಗೆ ಪಾಸ್ ಮಾಡೋಕ್ಕೆ ಹೋದಾಗೆಲ್ಲ ಅದು ಬರ್ನಿಂಗ್ ಸೆನ್ಸೇಷನ್ ಇತ್ತು ಅನ್ನೋದು ಹೋಗೇ ಬಿಡುತ್ತೆ. ಅಕಸ್ಮಾತು ಹೋಗಿಲ್ಲ, ಜಾಸ್ತಿ ಆಯಿತು ಅಂದಾಗ, ಸಿವಿಯರ್ ಇದ್ದಾಗ, ಬರ್ನಿಂಗ್ ಸೆನ್ಸೇಷನ್ ಜಾಸ್ತಿ ಇದ್ದಾಗ ನಾವು ಎಳ್ನೀರು ಜೊತೆಗೆ ಸೇಮ್ ಪದಾರ್ಥನೇ, ಸೇಮ್ ಇದು ಇಂಗ್ರೀಡಿಯೆಂಟ್ಸನ್ನೇ ಎಳ್ನೀರು ಜೊತೆ ಮಿಕ್ಸ್ ಮಾಡಬೇಕು. ನಾನು ಅದನ್ನು ನಿಮಗೆ ಮಿಕ್ಸ್ ಮಾಡೋದು ತೋರಿಸ್ತೀನಿ. ಸ್ವಲ್ಪ ಮೂತ್ರ ಉರಿಯಿತ್ತು, ಮೂತ್ರ ಉರಿಯೋದು ಯಾಕೆ ಶುರು ಆಗುತ್ತೆ ಅಂದರೆ, ನಾವು ಟ್ರಾವೆಲಿಂಗ್ನಲ್ಲಿದ್ದಾಗ ಫ್ರೀಕ್ವೆಂಟಾಗಿ ಯೂರಿನ್ ಪಾಸ್ ಮಾಡದೇ ಇದ್ದರೆ ಮೂತ್ರ ಉರಿ ಬರುತ್ತೆ. ಸಮ್ಮರಲ್ಲಿ ಪದೇ ಪದೇ ನೀರು ಕುಡಿತಾ ಇದ್ದರೆ ಮೂತ್ರ ಉರಿ ಬರುತ್ತೆ. ಕೆಲವೊಂದು ಬೇರೆ ಇನ್ಫೆಕ್ಷನ್ ರೀಸನ್ನಿಂದ ಆದರೆ ಅದಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್ ಆಗಲೇಬೇಕು. ಸೊ ಮನೆ ಮದ್ದು ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂದರೆ, ಈ ಥರ ತಡೆ ಮಾಡಿಕೊಂಡು ನಾವು ಯೂರಿನ್ ಪಾಸ್ ಮಾಡಿದಾಗ ಅಥವಾ ಬಿಸಿಲು ಕಾಲದಲ್ಲಿ ನೀರು ಸರಿಯಾಗಿ ಕುಡಿದ್ರೆ ಬರ್ನಿಂಗ್ ಸೆನ್ಸೇಷನ್ ಆದಾಗ ಇದು ತುಂಬ ಉಪಯುಕ್ತ ಆಗುತ್ತೆ. ನಿಮಗೆ ಈಗ ನಾನು ಎಳ್ನೀರಿನ ಜೊತೆ ಮಿಕ್ಸ್ ಮಾಡೋದೊಂದನ್ನು ತೋರಿಸ್ತೀನಿ. ಇದು ತೊಟ್ಟಷ್ಟು ತಕ್ಕೊಳ್ಳಿ, ನೀಟಾಗಿ ಬರುತ್ತೆ. ಇದನ್ನು ಓಪನ್ ಮಾಡಿಕೊಂಡು ಇದನ್ನು ನೀವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಎಳ್ನೀರು. ಈ ಪೌಡರು ಮತ್ತು ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಯಾಕೆ ಬಿಡಬೇಕು ಅಂದರೆ, ಈ ಧನಿಯಾ ಪೌಡ್ರ್ ಅಂಶ ಅಂದರೆ ಅದರದ್ದು ಎಲ್ಲ ಪೌಡರ್ದು ಏನಿರುತ್ತಲ್ಲ ನಮಗೆ, ಅದು ನೀರೊಳಗೆ ಬಿಟ್ಕೋಬೇಕದು, ಅಂದರೆ ನೆನಿಬೇಕು. ನೆಂದಾದಮೇಲೆ ಅದು ಪೌಡ್ರ್ ಅಂಶ ಬಿಟ್ಟಿರ್ತದಲ್ಲ, ಇದು ಖಾಲಿ ಆಯಿತು. ತುಂಬಾ ಚೆನ್ನಾಗಿ ಎಳ್ನೀರು ಸಿಕ್ಕಿದೆ ನಮಗೆ. ನೋಡಿ, ಒಂದು ಹಾಫ್ ಬೌಲ್ ಎಳ್ನೀರು ಸಿಕ್ತು. ಸೊ ಇದಕ್ಕೆ ಈಗ ನೀವು ಸೇಮ್ ಕ್ವಾಂಟಿಟಿ 1 ಕಪ್ ನೀರಿತ್ತು ಅಂದರೆ 1 ಟೇಬಲ್ ಸ್ಪೂನ್ ತೊಗೊಳ್ಳೋದು. ಸ್ವಲ್ಪ ಜಾಸ್ತಿ ಇದೆ ಅಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳೋದು. ನೋಡಿ, ಇದು 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್. ಮೇಲೆ ಅದು ನೀರು ಸ್ವಲ್ಪ 1 ಕಪ್ಗಿಂತ ಜಾಸ್ತಿ ಇರೋದ್ರಿಂದ ಒಂದು ಕಾಲು ಟೇಬಲ್ ಸ್ಪೂನ್ ಪೌಡರ್ ಎಕ್ಸ್ಟ್ರಾ ಹಾಕ್ತಿದ್ದೀನಿ. ಸೊ ಸೇಮ್ ಕ್ವಾಂಟಿಟಿನೇ ಬೆಲ್ಲನೂ, ಆರ್ಗ್ಯಾನಿಕ್ ಬೆಲ್ಲ 1 ಟೇಬಲ್ ಸ್ಪೂನ್ ಬೆಲ್ಲ ಪ್ಲಸ್ ಮತ್ತು ಸ್ವಲ್ಪ ಜಾಸ್ತಿ ಒಂದು ಕಾಲು ಟೇಬಲ್ ಸ್ಪೂನು ಬೆಲ್ಲ ಹಾಕೋಣ. ಅದನ್ನು ನೀವು ನೀಟಾಗಿ ಚೆನ್ನಾಗಿ ಇದು ಕಲಿಸ್ಬೇಕು ಬೆಲ್ಲ ಕರಗೋವರೆಗೂ ಎರಡೂ. ಇದು ಹೇಳಿದ್ನಲ್ಲ, ಸ್ವಲ್ಪ ಮೂತ್ರ ಇನ್ಫೆಕ್ಷನ್ ಅಂದರೆ ಉರಿ ಇತ್ತು, ಬರ್ನಿಂಗ್ ಸೆನ್ಸೇಷನ್ ಇದ್ದಾಗ ಇದು ಪ್ಲೇನ್ ವಾಟರಲ್ಲಿ ತುಂಬಾ ಇತ್ತು, ಜಾಸ್ತಿ ಇತ್ತು ಅಂದಾಗ ನೀವು ಎಳ್ನೀರಲ್ಲಿ ಮಾಡ್ಕೊಂಡ್ರೆ ಇದು ಭಾಳ ಬೇಗ ಎಫೆಕ್ಟ್ ಆಗುತ್ತೆ ನಿಮಗೆ ಎಳ್ನೀರಲ್ಲಿ ಮಾಡ್ಕೊಂಡ್ರೆ. ಸೊ ಈ ಥರ ಬೆಲ್ಲ ಕರಗೋವರೆಗೂ ಬಿಡಿ. ಬೆಲ್ಲ ಕರಗಾದ್ಮೇಲೆ ಈ ಥರ ಮೇಲೆ ಇದೊಂದು 3 ಅವರ್ಸ್ ನೆನೆಯಕ್ಕೆ ಬಿಡೋಣ. ಅಂದರೆ ಅದೇ ಹೇಳಿದ್ನಲ್ಲ, ಧನಿಯಾ ಪೌಡ್ರದ್ದು ಅಂಶ, ಮೆಡಿಸಿನಲ್ ವ್ಯಾಲ್ಯೂ ಎಲ್ಲ ಇದು ನೀರಲ್ಲಿ ಬರುತ್ತೆ. ಆವಾಗ ನೀವು ಇದು ಸ್ಟ್ರೈನರಿಂದ ನೀಟಾಗಿ ಅದನ್ನು ಸೋಸ್ಕೊಂಡು ನೀವು ಇದನ್ನು ಕುಡಿತಾ ಇರಬೇಕು. ಹಾಫ್ ಆನ್ ಅವರಿಗೆ ಒಂದು ಸರಿ ಕುಡಿತಾ ಇರಿ. ಒಂದು 2 ಅಥವಾ 3 ಟೈಮ್ಸ್ ಕುಡಿಯೋದ್ರೊಳಗೆ ತುಂಬಾ ಭಾಳ ಉರಿ ಡೆಫಿನೆಟಾಗಿ ಕಮ್ಮಿ ಆಗುತ್ತೆ. ಇದು ಎಲ್ಲ ನಾವು ಮಾಡಿ ನೋಡಿ ಎಕ್ಸ್ಪೀರಿಯನ್ಸ್ ಆದಮೇಲೆ ನಿಮಗೆಲ್ಲದು ನಾನು ತೋರಿಸ್ತಾ ಇದ್ದೀನಿ. ಒಳ್ಳೆ ಒಳ್ಳೆ ಮನೆ ಔಷಧ ರೀ ಇದು. ನಿಮ್ಗೆ ಯಾರಿಗೆ ತೊಂದರೆ ಇರುತ್ತಲ್ಲ ಬೇಗ ಇದನ್ನು ಮಾಡ್ಕೊಂಡು ಕುಡೀರಿ. ಎಫೆಕ್ಟ್ ಅಂತೂ ತುಂಬ ಚೆನ್ನಾಗಿದೆ ಇದು. ನೀವು ಇದನ್ನು ಮಾಡಿ ನೋಡಿ, ಕಮೆಂಟ್ ಮೂಲಕ ನನಗೆ ತಿಳಿ. ಓಕೆ, ಯಾರಿನ್ನ ನನ್ನ ವೀಡಿಯೋ ನೋಡಿಲ್ಲ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಮಾಡೋಕ್ಕೆ thank you friends.